ನೋಡಿ ಫ್ರೆಂಡ್ಸ್, ಇಲ್ಲಿ 100 rupees, 200 rupees, 500 rupees ಇದೆ ಅಂತ ಹೇಳಿದೆ. ಒಂದು ವೇಳೆ ನಾವು ಒಂದು 100 ರುಪೀಸ್ನ ಹಾಕಿದಾಗ ಮಾರ್ಕರ್ ಪೆನ್ನಿಂದ ಒಂದು ಗೆರೆ ಹಾಕೋದು, ಎರಡು 100 ರುಪೀಸ್ ಹಾಕಿದ್ರೆ ಎರಡು ಗೆರೆ, ಮೂರು 100 ರುಪೀಸ್ ಹಾಕಿದ್ರೆ ಮೂರು ಗೆರೆ, ಹಾಗೆ ಒಂದು 200 ರುಪೀಸ್ ಹಾಕಿದ್ರೆ ಒಂದು ಗೆರೆ, ಎರಡು 200 ರುಪೀಸ್ ಹಾಕಿದ್ರೆ ಇನ್ನೊಂದು ಗೆರೆ, ಇನ್ನೊಂದು 200 ರುಪೀಸ್ ಹಾಕಿದ್ರೆ ಮತ್ತೊಂದು ಗೆರೆ. ಹೀಗೆ 500 ರುಪೀಸ್ ಒಂದು ಹಾಕಿದ್ರೆ ಒಂದು ಗೆರೆ, ಎರಡು 500 ರುಪೀಸ್ ಹಾಕಿದ್ರೆ ಎರಡು ಗೆರೆ, ಮೂರು 500 ರುಪೀಸ್ ಹಾಕಿದ್ರೆ ಮೂರು ಗೆರೆ. ಹೀಗೆ ಹಾಕ್ತಾ ಹಾಕ್ತಾ ಕೊನೆಯಲ್ಲಿ ಒಂದು ಬಿಗ್ ಸೇವಿಂಗ್ ಅಮೌಂಟ್ ನಮಗೆ ಸಿಗತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಸಿಗುತ್ತೆ? 1 ಲ್ಯಾಕ್ ರುಪೀಸ್. ಖುಷಿ ಆಗುತ್ತೆ ಅಲ್ವಾ ಫ್ರೆಂಡ್ಸ್, ಒಟ್ಟಿಗೆ ಆ ಬಿಗ್ ಅಮೌಂಟನ್ನು ನೋಡಿದಾಗ? ಬಟ್ ನಾವು ಇಟ್ಕೋಬೋದು, ಎಲ್ಲಿ ಒಂದು ಪರ್ಸಲ್ಲೋ ಇನ್ನೊಂದು ಲಾಕರಲ್ಲೋ ಇಟ್ಕೋಬೋದು. ಆದರೆ ಏನು ಮಾಡ್ತೀವಿ? ತೊಗೊಂಡು ತೊಗೊಂಡು ಬಳಸ್ಬಿಡ್ತೀವಿ ಅಲ್ವಾ? ಅದೇ ಇದ್ರಲ್ಲಿ ಮಾಡಿದಾಗ ಏನೋ ಒಂದು ಖುಷಿ, ಏನೋ ಒಂದು ಗೆರೆ ಆಯಿತು, ಐದು ಗೆರೆ ಆಯಿತು, 10 ಗೆರೆ ಆಯಿತು, ಎಲ್ಲ ಅಮೌಂಟು ಎಲ್ಲ ಗೆರೆನೂ ಮುಗಿತಾ ಮುಗಿತಾ ಒಂದು ದೊಡ್ಡ ಬಿಗ್ ಅಮೌಂಟ್ ನಮಗೆ ಸಿಗತ್ತೆ ಅನ್ನೋ ಖುಷಿ. ಹಾಗಂತ 100 ರುಪೀಸ್ ಏನೋ ಸ್ಮಾಲ್ ಅಮೌಂಟ್ ಅಂತ ನಾನು ಹೇಳಲ್ಲ, ಆದರೆ 1 ಲ್ಯಾಕ್ ರುಪೀಸ್ಗಿಂತ 100 ರುಪೀಸ್ ಸ್ಮಾಲ್ ಅಮೌಂಟೇ ಅಲ್ವಾ ಫ್ರೆಂಡ್ಸ್? 1 ಲ್ಯಾಕ್ ರುಪೀಸ್ ನಮಗೆ ಸಿಕ್ತು ಅಂದರೆ ಎಷ್ಟು ಏನಾದರೂ ಒಂದು ತಗೋಬೋದು, ಒಂದು ವ್ಯಾಲ್ಯೂಯಬಲ್ ಏನಾದರೂ ಒಂದು ಬೆಲೆ ಬಾಳುವಂಥದ್ದು, ಒಂದು ಒಡವೆನೋ ಏನೋ ಒಂದು ತಗೋಬೋದು ನಮ್ಮ ಅಲ್ವಾ, ನಮಗಿಷ್ಟ ಬಂದಂಥದ್ದು. ಅದರಿಂದ ನೋಡೋಕೆ ಕೂಡ ಚೆನ್ನಾಗಿದೆ, ಬಟ್ ಚಾಲೆಂಜಿಂಗ್ ಕೂಡ ಇರತ್ತೆ, ತುಂಬ ಚೆನ್ನಾಗಿರತ್ತೆ. ಇದು ದೊಡ್ಡವ್ರಿಗೆ ಅಂತಲೇ ಅಲ್ಲ, ಮಕ್ಕಳು ಕೂಡ ಇದನ್ನು ಸೇವಿಂಗ್ ಮಾಡ್ಕೋಬೋದು. ಯಾರಾದರೂ ಮನೆಗೆ ಬಂದಾಗ ಮಕ್ಕಳಿಗೆ ಖರ್ಚು ಏನೋ ತಿಂಡಿ ತೊಗೊಳಕ್ಕೋ ಮತ್ತೊಂದಕ್ಕೋ ಮಗದೊಂದಕ್ಕೋ ಕೊಡ್ತಾರಲ್ವ ಫ್ರೆಂಡ್ಸ್, ಅಂಥದ್ದನ್ನು ಕೂಡ ಇದರಲ್ಲಿ ಸೇವಿಂಗ್ ಮಾಡ್ಕೋಬೋದು. ಮಕ್ಳಿಗೂ ಕೂಡ ಇದರಲ್ಲಿ ಏನೋ ಒಂಥರ ಖುಷಿ, ದೊಡ್ಡವರಾಗಿ ನಮಗೇನೆ ತುಂಬ ಖುಷಿ. ಚಿಕ್ಕ ವಯಸ್ಸಿಂದನೂ ನನಗೆ ಏನೋ ಗೋಲ್ಕ ಅಂದರೆ ತುಂಬ ಇಷ್ಟ. ಆದರೆ ಒಂದೊಂದು ಸರಿ ಗೋಲ್ಕನ ಅರ್ಧಂಬರ್ಧ ಮಾಡಿ ಈ ಥರ ಓಪನ್ ಮಾಡಿ ತೊಗೊಂಬಿಡ್ತೀವಿ. ಅನಿವಾರ್ಯ, ನಮ್ಮ ಮಿಡ್ಲ್ ಕ್ಲಾಸ್ ಸ್ಥಿತಿನೇ ಹೀಗಲ್ವಾ, ಏನಾದರೂ ಬೇಕು ಅಂದರೆ ಹೀಗೆ ಮಾಡ್ತೀವಿ. ಆದರೆ ಈ ಥರ ಮಾಡಿಕೊಂಡಾಗ 1 ಲ್ಯಾಕ್ ರುಪೀಸ್ ಒಂದು ದೊಡ್ಡ ಅಮೌಂಟಾಗಿ ನಮ್ಮ ಕೈಗೆ ಸಿಕ್ಕಿದಾಗ ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ ಅಲ್ವಾ ಫ್ರೆಂಡ್ಸ್, ಅಲ್ವಾ? ಅದರಿಂದ ಈ ಥರ.